ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಅರಣ್ಯದಲ್ಲಿ ಮಲಗಿದ್ದ ಸ್ಥಳವನ್ನು ಭರತನು ನೋಡಿದ್ದು ಎಂಬ 87ನೆಯ ಅಧ್ಯಾಯಕ್ಕೆ ಸ್ವಾಗತ. ಗಂಗಾ ನದಿಯ ತೀರಕ್ಕೆ ಬಂದು ಸಪರಿವಾರನಾಗಿ ಬೀಡುಬಿಟ್ಟಿರುವ ಭರತನು ಅಯೋಧ್ಯೆಗೆ ಶ್ರೀರಾಮನನ್ನು ಹಿಂತಿರುಗಿ ಕರೆದುಕೊಂಡು ಹೋಗಬೇಕೆಂಬ ಸದಾಶಯವನ್ನು ಹೊಂದಿರುವಾಗ ಗುಹನು ಭರತನಿಗೆ ಸಂತೈಸುತ್ತಾ, ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗುವ ದಿನ ಆ ಗಂಗಾ ನದಿಯ ತೀರದಲ್ಲಿ ಎಲ್ಲಿ ಮಲಗಿದ್ದನು, ಏನನ್ನು ಸೇವಿಸಿದನು ಎಂಬೆಲ್ಲ ವಿಚಾರಗಳನ್ನು ತಿಳಿಸುತ್ತಿರುವನು. ಗುಹನ ಮಾತನ್ನು ಕೇಳಿ ಶ್ರೀರಾಮನನ್ನು ನೆನೆದು ಭರತನು ಮನೋವ್ಯಥೆಯಿಂದ ಎದೆಯಲ್ಲಿ ಗಾಯಪಟ್ಟ ಮದ್ದಾನೆಯಂತೆ ದುಃಖಿಸುತ್ತಾ ಮೂರ್ಛಿತನಾದನು. ಇದನ್ನು ಕಂಡು ಶತ್ರುಘ್ನನು ವ್ಯಥೆಯಿಂದ ಭರತನನ್ನು ತಬ್ಬಿಕೊಂಡು ಗೋಳಿಟ್ಟು ರೋದನ ಮಾಡುತ್ತಾ ಶೋಕದಿಂದ ಸತ್ವಗುಂದಿದನು. ಆಗ ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ತಾಯಂದಿರಾದ ಕೌಸಲ್ಯಾದೇವಿಯು, ಕೈಕೇಯಿ ದೇವಿಯು, ಸುಮಿತ್ರಾದೇವಿಯು ಮಿಕ್ಕವರು ಮೂರ್ಛಾಗತರಾದ ಭರತ ಶತ್ರುಘ್ನರನ್ನು ಕಂಡು ರೋದನ ಮಾಡುತ್ತಾ ಅವರನ್ನು ಸುತ್ತಿಕೊಂಡರು. ಕೌಸಲ್ಯಾದೇವಿಯು ಅತ್ಯಂತ ಮನೋವ್ಯಥೆಯುಳ್ಳವಳಾಗಿ ಭರತ ಶತ್ರುಘ್ನರಿಬ್ಬರನ್ನು ತನ್ನ ಕುಮಾರನಾದ ಶ್ರೀರಾಮನನ್ನು ತಬ್ಬಿಕೊಳ್ಳುವ ಹಾಗೆ ಆಲಂಗಿಸಿಕೊಂಡು ಹಿಡಿದೆತ್ತಿ ಭರತನನ್ನು ಕುರಿತು, ಭರತ, ಏಕೆ ಮೂರ್ಛಾಗತನಾಗಿ ಬಿದ್ದೆ? ನಿನ್ನ ಶರೀರದಲ್ಲಿ ಏನಾದರೂ ವ್ಯಾಧಿ ಸಂಭವಿಸಿರುವುದೇ? ನೀನೇಕೆ ಸತ್ವಗುಂದಿದೆ? ಇಕ್ಷ್ವಾಕು ವಂಶದ ಜೀವನೋಪಾಯವೆಲ್ಲವೂ ನಿನ್ನ ಅಧೀನವಾಗಿದೆ. ಶ್ರೀರಾಮನು ವನಕ್ಕೆ ಹೋಗಿ ದಶರಥ ರಾಯನು ಸ್ವರ್ಗಸ್ಥನಾದ ಮೇಲೂ ನಿನ್ನನ್ನು ನೋಡಿ ನಾವು ಪ್ರಾಣಗಳನ್ನು ಧರಿಸಿಕೊಂಡಿದ್ದೇವೆ. ನಮ್ಮಿಷ್ಟು ಮಂದಿಗೂ ನೀನೇ ರಕ್ಷಕನು. ನೀನು ಇಷ್ಟು ಕಂಗೆಡುವುದಕ್ಕೆ ಕಾರಣವೇನು? ಲಕ್ಷ್ಮಣನ ವಿಷಯದಲ್ಲಾಗಲಿ, ಏಕಪುತ್ರನಾದ ನನ್ನ ಮಗನ ವಿಷಯದಲ್ಲಾಗಲಿ ಏನಾದರೂ ದುರ್ವಾರ್ತೆಯನ್ನು ಕೇಳಿದೆಯಾ ಎಂದು ಆತನ ಕಣ್ಣೀರನ್ನು ತೊಡೆದು ಸಂತವಿಟ್ಟಳು. ಭರತನು ಕೌಸಲ್ಯಾದೇವಿಯನ್ನು ಸಂತವಿಟ್ಟು ಗುಹನನ್ನು ಕುರಿತು, ಎಲೈ ಗುಹನೆ, ನಮ್ಮ ಅಣ್ಣನಾದ ಶ್ರೀರಾಮನು ಗಂಗಾತೀರದಲ್ಲಿ ಎಲ್ಲಿದ್ದನು? ಸೀತಾದೇವಿ ಎಲ್ಲಿದ್ದಳು? ಲಕ್ಷ್ಮಣನು ಎಲ್ಲಿದ್ದನು? ಶ್ರೀರಾಮನು ಯಾವ ಹಾಸಿಗೆಯ ಮೇಲೆ ಮಲಗಿದ್ದನು ಎಂದು ಕೇಳಿದನು. ಆಗ ಗುಹನು, ರಾಜಪುತ್ರ, ನಾನು ಅನೇಕ ಬಗೆಯ ಅನ್ನವನ್ನು, ಕಜ್ಜಾಯಗಳನ್ನು, ಫಲಾದಿಗಳನ್ನು ತಂದುಕೊಟ್ಟೆನು. ಶ್ರೀರಾಮನು ಅವನ್ನು ಸ್ವೀಕರಿಸದೆ ನನಗೆ ಮರಳಿ ಕೊಟ್ಟನು. ಕ್ಷತ್ರಿಯ ಧರ್ಮದಲ್ಲಿ ಪರಿಗ್ರಹಿಸುವುದು ಧರ್ಮವಲ್ಲವೆಂದು ಒಂದನ್ನು ಅಂಗೀಕರಿಸಲಿಲ್ಲ. ಆತನು ನನ್ನನ್ನು ನೋಡಿ, ಎಲೈ ಗುಹನೆ, ನಾವು ವ್ರತಸ್ಥರಾದ್ದರಿಂದ ಇಂತಹ ವಸ್ತುಗಳನ್ನು ಯಾವಾಗಲೂ ಪರಿಗ್ರಹಿಸಬಾರದು ಎಂದು ನುಡಿದು ಲಕ್ಷ್ಮಣನು ತಂದ ಉದಕವನ್ನು ಪಾನ ಮಾಡಿ ಸೀತಾಸಮೇತನಾಗಿ ಉಪವಾಸ ಮಾಡಿದನು. ಲಕ್ಷ್ಮಣನು ಅವರು ಪಾನ ಮಾಡಿ ಮಿಕ್ಕ ಉದಕವನ್ನು ಕುಡಿದು ತಾನು ಉಪವಾಸವಾಗಿದ್ದನು. ಆ ಸಾಯಂಕಾಲದಲ್ಲಿ ಸಂಧ್ಯಾವಂದನೆ, ಜಪ, ಹೋಮಾದಿ ನಿಯಮಗಳನ್ನು ತೀರಿಸಿಕೊಂಡು ಲಕ್ಷ್ಮಣನು ನಿರ್ಮಿಸಿದ ದರ್ಭೆಯ ಹಾಸಿಗೆಯ ಮೇಲೆ ಸೀತಾಸಮೇತನಾಗಿ ಶ್ರೀರಾಮನು ಪಾದಪ್ರಕ್ಷಾಳನ ಮಾಡಿಕೊಂಡು ಶಯನ ಮಾಡಿದನು. ಲಕ್ಷ್ಮಣನು ದೂರಕ್ಕೆ ಸಾರಿದನು. ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಈ ವನದಲ್ಲಿರುವ ಇಂಗಳ ವೃಕ್ಷದಡಿಯಲ್ಲಿ ದರ್ಬೆಯ ಹಾಸಿಗೆಯ ಮೇಲೆ ಬತ್ತಳಿಕೆಯನ್ನು ಮಗ್ಗುಲಲ್ಲಿಟ್ಟುಕೊಂಡು ಬಿಲ್ಲು ನಾರಿಯನ್ನು ಧ್ವನಿ ಮಾಡುವ ಹೆಬ್ಬೆಟ್ಟಿನ ಉಂಗುರವನ್ನು ಧರಿಸಿಕೊಂಡು ಶಯನ ಮಾಡಿದನು. ಲಕ್ಷ್ಮಣನು ಬಿಲ್ಲು ಹೆದೆಯನ್ನು ಇಳಿಸದೆಯೇ ದರ್ಬೆಯ ಹಾಸಿಗೆಯ ಮೇಲೂ ಮಲಗದೆಯೇ ನಿದ್ರೆಯಿಲ್ಲದೆ ಎಚ್ಚರಿಕೆಯಾಗಿ ಅವರಿಗೆ ಕಾವಲಾಗಿದ್ದನು. ನಾನು ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ನಮ್ಮ ಜ್ಞಾತಿಗಳನ್ನು ಕೂಡಿಕೊಂಡು ಲಕ್ಷ್ಮಣನ ಸಮೀಪದಲ್ಲಿ ದೇವೇಂದ್ರನಿಗೆ ಸಮಾನನಾದ ಶ್ರೀರಾಮನನ್ನು ಕಾಯುತ್ತಾ ಮಲಗಿ ಆ ರಾತ್ರಿಯನ್ನು ಕಳೆದೆನು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.